Hi hello friends, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda ಯೂಟ್ಯೂಬ್ ಚಾನಲ್. ಇವತ್ತಿನ ದಿನ ನಮ್ಮ ಚಿನ್ನಿ ಊರಿಗೆ ಹೋಗ್ತಾ ಇದ್ದಾಳೆ. ಅವಳು ಸ್ಕೂಲೆಲ್ಲ ಸ್ಟಾರ್ಟ್ ಆಗಿದೆ ಅಲ್ಲ, ಅಲ್ಲೇ ಹದಿನೈದು ದಿವಸ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಮ್ಮ ಹೇಮಂತನೇ ಕರ್ಕೊಂಡು ಹೋಗ್ತಾ ಇದ್ದಾನೆ. ನಮ್ಮ ಹೇಮಂತ ಇಲ್ಲೇ ಕಾಲೇಜಿಗೆ ಸೇರ್ಕೊತಾನೆ. ಅದಾದಮೇಲೆ ಅಲ್ಲಿ ಕಾಲೇಜಿಂದ ಟಿ ಸಿ ಅದೆಲ್ಲ ತರೋದಿರುತ್ತಲ್ಲ, ಸೊ ಆ ಪ್ರೊಸೆಸ್ನ ಮುಗಿಸ್ಕೊಬರೋದಕ್ಕೆ ಹೋಗ್ತಾ ಇದ್ದಾನೆ ಜ ಚಿನ್ನಿನ ಕರ್ಕೊಂಡು.
ಯಾರನ್ನ ನಾನೇನು ಊರಿಗೆ ಹೋಯ್ತಾ ಇಲ್ಲ, ಹೋದ್ರು ವಾಪಸ್ ಬರ್ತೀನಿ ಇನ್ನೊಂದ್ ಐದ್ ದಿನ.
ನಿಧಾನಕ್ಕೆ ಕರ್ಕೊಂಡು ಹೋಗು. ಬಾಯ್ ಬಾಯ್ ಬಾಯ್.
ಹತ್ತು ದಿನನೇ ಅನ್ಕೊಂಡ್ರು, ಒಂದ್ ಹದಿನೈದು ದಿನನೇ ಅನ್ಕೊ.
ಐದ್ ದಿನ ಹತ್ತು ದಿನ.
ಅದೇನೋ ಇದು ಟಿ ಸಿ
ಈರುಳ್ಳಿ ಬಡಿಸ್ಬೇಕಂತೆ
ಟಿ ಸಿನುವ.
ಒಂದ್ಸಕ್ಕೆ.
ಲೋಪರ್ ನನ್ ಮಗನೇ ಬಾರ, ಇನ್ನು ಒಂದ್ ವರ್ಷ ಹೋದಿಯೇನೋ ಮತ್ತೆ ಹಿಂಸೆ ಇರಲ್ಲ, ನೆಮ್ಮದಿಯಾಗ ಮನೆ ಕತಿ ಉಣ್ತಿ.
ಅಲ್ಲಿಂದ ಹೊರಟಿ ಫಸ್ಟ್ ಬೇಕ್ರಿಗೆ ಬಂದ್ವಿ. ಬೇಕ್ರಿಲಿ ಒಂದಷ್ಟು ತಿಂಡಿನ ಅವಳಿಗೆ ಚಿನ್ನಿಗೆ ಕೊಟ್ಟು ಕಳಿಸ್ತಾ ಇದ್ದೀವಿ. ಸೊ ಸಿಕ್ಕಾಪಟ್ಟೆ ಹತ್ತು ಬಿಡ್ತಾಳೆ. ನಮ್ಮ ಅಕ್ಕೋರ ಮನೆ ಹತ್ರಕ್ಕೂ ಹೋಗಿದ್ವಿ. ಅಲ್ಲಿ ಅಲ್ಲಿ ಸ್ವಲ್ಪ ಹತ್ಲು. ಸೊ ಫಸ್ಟೆಲ್ಲ ತುಂಬ ಚೆನ್ನಾಗಿ ಹೇಳ್ತಿದ್ಲು. ಅದಾದಮೇಲೆ ನಾಷ್ಟ ಕೂಡ ಮಾಡಿರಲಿಲ್ಲ. ನಾಷ್ಟ ಇಡ್ಲಿ ಮತ್ತು ಪಲಾವ್ ಇತ್ತು ಇಲ್ಲಿ. ಸೊ ಇಲ್ಲಿ ಬರೀ ಅವೆರಡೇ ಐಟಮ್ಮು. ಸೊ ಹಾಗಾಗಿ ತಿಂದ್ಕೊಂಡು ಅದಾದಮೇಲೆ ಅವ್ರನ್ನ ಬಸ್ ಹತ್ತಿಸ್ಬಿಟ್ಟು ಮನೆಗೆ ಬಂದ್ವಿ. ಬೆಳಗ್ಗೆಯಿಂದ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸಂಜೆ ಈಗ ಒಂದು ಅಡುಗೆ ಮನೆ ಹಾಗೆ ಹೇಗೆ ಕಾಣಿಸ್ತಿದೆ ತೋರಿಸೋಣ ಅಂತ ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಸಂಜೆ ಆಗಿತ್ತಲ್ಲ, ಟೀ ಕೂಡ ಕಾಯಿಸ್ತಾ ಇದ್ದೆ. ಅಮ್ಮ ಅಮ್ಮಂಗೆ ನಮಗೆ ಎಲ್ಲ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಹುಡುಗ ಹುಡುಗ ನಮ್ಮ ಚಿರು ಮತ್ತು ಬೆಳ್ಳಿ ಇಬ್ಬರೂ ಹಾಲು ಕುಡಿತಾರೆ. ಸೊ ಹಾಗಾಗಿ ಹಾರ್ಲಿಕ್ಸ್ಗೆ ಈ ಥರ ಒಂದು ಲೋಟದಲ್ಲಿ ಹಾಕಿಡ್ತೀನಿ ಅಷ್ಟೇ. ನಾನು ಬೆಳ್ಳಿ ಈಗ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ಚಿಕ್ಕ ಲೋಟದಲ್ಲಿ ಕುಡಿತಾನೆ, ಹಾಗಾಗಿ ಚಿಕ್ಕ ಲೋಟದಲ್ಲಿ ಇಟ್ಟಿದ್ದೀನಿ. ಮತ್ತು ಆಯಿಲ್ ಬಾಟ್ಲುಗಳು ತೊಳೆದಿಟ್ಟಿದ್ದೆ, ನೀರು ಕ್ಲೀನಾಗಿ ಸೋರಲ್ಲ ಅಂತ ಹಾಗೆ ಇಟ್ಟಿದ್ದೆ. ಆ ಫ್ರಿಜ್ಜಲ್ಲಿರೋ ಬಾಕ್ಸ್ಗಳು ಎಲ್ಲನೂ ಅವು ತೆಗೆದಿಟ್ಟಿದ್ದೀನಿ, ಅವಕ್ಕೆ ಏನು ಎಕ್ಸ್ಟ್ರಾ ಸಾಮಾನಿದೆ ಅದು ಎತ್ತಿಡೋಣ ಅಂತ ಅಂದ್ಬಿಟ್ಟು. ಅದಾದಮೇಲೆ ಸಾಂಬಾರು ಕೂಡ ಮಧ್ಯಾಹ್ನ ಮಾಡಿಟ್ಟೆ. ಇವಕ್ಕೆ ಇದರಲ್ಲಿದ್ದವು ತೊಳೆದಿರಲಿಲ್ಲ, ಫ್ರಿಜ್ಜಲ್ಲಿದ್ದವು ಅವನ್ನ ಎತ್ತಿ ತೊಳೆದಿಟ್ಟಿದ್ನಲ್ಲ, ಹಾಗಾಗಿ ಅಲ್ಲೇ ಇದೆ ಇದು. ನಂತರ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಸಕ್ಕತ್ತಾಗಿ ಕಾಣಿಸ್ತಿದೆ ಮಾತ್ರ. ಸ್ವಲ್ಪ ಚೇಂಜಸ್ ಮಾಡಿದ್ವಿ. ಬಾಣಲಿಗಳೆಲ್ಲ ನಾನು ತಟ್ಟೆ ಸ್ಟ್ಯಾಂಡ್ ಮೇಲೆ ಇಟ್ಕೋತಿದ್ದೆ, ಬಟ್ ಈಗ ಈ ಕಡೆ ಸ್ಪೇಸ್ ಸಿಕ್ಕಿದೆ ನನಗೆ. ಸೊ ಹಾಗಾಗಿ ಈ ಕಡೆ ಇಟ್ಕೊಂಡಿದ್ದೀನಿ. ಈ ಕಡೆಯಿಂದ ಥರ ಡ್ರಾ ಥರ ಇಟ್ಕೊಂಡಿದ್ದೆ ಫಸ್ಟು, ಅದನ್ನ ಮೇಲೆ ಶಿಫ್ಟ್ ಮಾಡಿಬಿಟ್ಟೆ. ಈಗ ನೋಡ್ತಾ ಇರ್ಬೋದು ಒಂದಿಷ್ಟೇ ಅಗಲದಲ್ಲಿ ಪಾತ್ರೆಗಳನ್ನ ಇಟ್ಕೊಂಡಿರೋದು. ಯೂಸ್ ಮಾಡದೇ ಇರೋ ಅಂಥದ್ದು ಅಂದರೆ ತುಂಬ ರೇರ್ ಯೂಸ್ ಆಗುವಂಥವನ್ನೆಲ್ಲ ತೆಗೆದು ಆ ಕಡೆ ರೂಮಲ್ಲಿ ಇಟ್ಬಿಟ್ಟಿದ್ದೀನಿ. ಅದಾದಮೇಲೆ ಅಮ್ಮ ಎಲ್ಲ ನಾನು ಕೂತ್ಕೊಂಡು ಟೀ ಕುಡ್ಕೊಂಡು ಟಿ ವಿ ನೋಡ್ತಾಯಿದ್ವಿ. ಅದಾದಮೇಲೆ ಇವತ್ತು ನಮ್ಮ ಹೇಮಂತ್, ನಮ್ಮ ಹೇಮಂತ ಅಲ್ಲ, ನಮ್ಮ ವಿಜಿ ಬರ್ತಡೇ ಇದೆ. ಸೊ ಅವತ್ತೇ ಭಾನುವಾರ, ಹಾಗಾಗಿ ಮುದ್ದೆ ಎಲ್ಲ ಕಟ್ಟಿಟ್ಬಿಟ್ಟು ಸಾಂಬಾರು ಕೂಡ ರೆಡಿಯಾಗಿತ್ತಲ್ಲ, ನಾನು ನನ್ನ ಹಸ್ಬೆಂಡು ಹೋಗಿ ಕೇಕ್ ತಂದುಬಿಡೋಣ ಅಂತ ಹೋದ್ವಿ. ಕೇಕ್ ತೊಗೊಬರೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಕೇಕ್ ತಗೊಂಡು ನಾವು ಕೇಕು ಅಥವಾ ಬೇಕ್ರಿಗೆ ಹೋಗ್ತೀವಿ ಅಂದರೆ ಗೋವಿಂದಪ್ಪ. ಸೊ ಗೋವಿಂದಪ್ಪಗೆ ಹೋಗಿ ಅಲ್ಲಿ ಕೇಕ್ನ ತಗೊಂಡು ಹೊರಟ್ವಿ. ನಮ್ಮ ಅಕ್ಕೋರ್ನ ಕರ್ಕೊಂಡು ಹೋಗೋಣ ಅಂತ ಬಂದು ಅಕ್ಕೋರ ಮನೇಲಿ ಫ್ರಿಜ್ಜಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಖಾಲಿ. ಯಾಕೆಂದರೆ ಅವರು ಮನೆ ಕ್ಲೀನ್ ಮಾಡ್ತಾರೆ, ಮೇ ಫಸ್ಟ್ ಆಫ್ ಆಲ್ ಅವರೇ ಕ್ಲೀನ್ ಮಾಡಬೇಕಾಗಿರೋದು. ಹಾಗಾಗಿ ಅವರು ಪೇಂಟಿಂಗ್ ಎಲ್ಲ ಹೊಡ್ಸ್ಕೊಂಡು ಕ್ಲೀನ್ ಮಾಡ್ತಾಯಿದ್ರು. ಪೇಂಟಿಂಗ್ ಎಲ್ಲ ಆಗಿತ್ತು. ಆ ಪಾತ್ರೆಗಳನ್ನೂ ಕೂಡ ತೊಳೆದಿಟ್ಟಿದ್ರು, ಫ್ರಿಜ್ಜಲ್ಲಿರೋದನ್ನೆಲ್ಲ ತೊಳೆದು ಇಟ್ಬಿಟ್ಟಿದ್ರು. ಪಾತ್ರೆಗಳು ಇನ್ನೂ ಜೋಡಿಸಿರಲಿಲ್ಲ, ಗಾಜು ಐಟಮ್ಗಳು ಮಾತ್ರ ಜೋಡಿಸ್ ಜೋಡಿಸ್ಕೊಡ್ಬಾ divya ಅಂತ ಅಂದ್ಲು. ಹಾಗಾಗಿ ಎಲ್ಲ ತೊಳೆದಿಟ್ಟಿದ್ಲು ಅಕ್ಕ, ನಮ್ಮ ಅಕ್ಕ ಆಗಲೇ. ಪಾತ್ರೆಗಳು ಮಾತ್ರ ಇನ್ನೊಂದು ಮನೇಲಿ ತುಂಬ್ಕೊಂಡು ಕೂತಿದ್ರು. ಅವಳ್ದಂತೂ ಸಿಕ್ಕಾಪಟ್ಟೆ ಕಷ್ಟ ಬಿಡಿ, ಯಾಕೆಂದರೆ A to Z ಒಂದು ಪಾತ್ರೆನೂ ಬಿಟ್ಟಿಲ್ಲ. ನಮ್ಮದಾದರೆ ರೂಮಲ್ಲಿರೋ ನಾವು ಎತ್ತಲಿಲ್ಲ, ನಮ್ಮ ಕೈಲಿ ಎತ್ತೋದಕ್ಕಾಗಲಿಲ್ಲ. ಅಂದರೆ ನಮಗಷ್ಟು ಸುತ್ತ ಬರಲ್ಲ, ನಮ್ಮ ಅಕ್ಕವ್ರಿಗೆ ಮೇಯ್ನು ಸೂತ್ಕ ಅನ್ನೋದು. ಅಂದರೆ ನಮಗೂ ಇರುತ್ತೆ, ಅಂದರೆ ಅವ್ರ ಮನೆ ಸ್ವಂತ
ಸ್ವಂತ ಅಣ್ಣನ ಮಗಳು.
ಮಾಮಂಗೆ. ಹಾಗಾಗಿ ನಾವು ನಾ ನಮ್ಮ ಹಸ್ಬೆಂಡು ಮತ್ತು ನಮ್ಮ ಮಾಮವರು ಆ ಅಣ್ಣ ತಮ್ಮಂದಿರ ಮಕ್ಕಳಾಗ್ತಾರೆ. ಸೊ ಹಾಗಾಗಿ ನಾವು ಮರಿ ಅಡುಗೆ ಮನೇಲಿ ಏನಿದೆ ಅದು ಮಾತ್ರ ತೆಗ್ದು ತೊಳ್ಕೊಂಡ್ವಿ. ಮತ್ತು ಪೂಜೆ ಗೀಜೆ ಏನೂ ಮಾಡೋಕ್ಕಾಗಲಿಲ್ಲ. ಅಕ್ಕ ಮಾತ್ರ ಫುಲ್ಲು ಅವ್ರ ಮನೇಲಿ ಇರೋ ಪಾತ್ರೆಗಳ ಎಲ್ಲನೂ ತೆಗ್ದು ತೊಳೆದ್ಲು. ಮತ್ತು ಬೆಡ್ಶೀಟ್ಗಳು, ರಗ್ಗಳು ಅದೆಲ್ಲ ನಾವು ಕೂಡ ತೊಳೆದ್ವಿ. ಆದರೆ ಅವರು ಪೇಂಟಿಂಗ್ ಕೂಡ ಮಾಡಿಸ್ಕೊಂಡ್ಲು. ಪೇಂಟಿಂಗ್ ಪೇಂಟಿಂಗ್ ಯಾಕೆ ಮಾಡಿಸಿದ್ಲು ಅಂತ ಅಂದರೆ ಅವಳು ವರಲಕ್ಷ್ಮಿನ ಕುಂಡ್ರಿಸ್ತಾಳಲ್ವ, ಸೊ ಹಾಗಾಗಿ ಪೂಜೆ ದೇವ್ರು ಕುಂಡ್ರಿಸಿರೋದ್ರಿಂದ ಈ ಥರ ಸೂತ್ಕ ಎಲ್ಲ ಆದಾಗ ಸುಮ್ಮನೆ ಯಾಕೆ ಆಮೇಲೆ ಅಂತ ಅಂದ್ಬಿಟ್ಟು ಎಲ್ಲ ಇನ್ನೇನು ಎಲ್ಲ ಪಾತ್ರೆ ಎಲ್ಲ ತೊಳಿತಾ ಇದ್ದಾರಲ್ಲ, ಅದಕ್ಕೋಸ್ಕರ ಪೇಂಟು ಕೂಡ ಮಾಡಿಸ್ಕೊಂಡು ಅದಾದಮೇಲೆ ಆ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡ್ಲು. ಫಸ್ಟ್ ಪೇಂಟಿಂಗ್ ಮಾಡಿಸ್ಕೊಂಡು ಎಲ್ಲನೂ ಪಾತ್ರೆಗಳೆಲ್ಲ ಇಳಿಸ್ಕೊಬಿಟ್ರು. ಅದಾದಮೇಲೆ ಪಾತ್ರೆಗಳೆಲ್ಲ ತೊಳ್ದು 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 ತೊಳೆದು ಒಂದು ರೂಮಿಗೆ ಶಿಫ್ಟ್ ಮಾಡಿಕೊಂಡು ಅದಾದಮೇಲೆ ಇನ್ನೊಂದು ರೂಮು, ಇನ್ನೊಂದು ಎರಡು ಮನೆ ಇದೆ. ಸೊ ಒಂದು ಮನೇಲಿ ಶಿಫ್ಟ್ ಮಾಡಿದಾಗ ಇನ್ನೊಂದು ಪೇ ಇನ್ನೊಂದು ಕಡೆ ಪೇಂಟಿಂಗ್ ಮಾಡೋದು, ಆ ಥರ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡಿದ್ರು. ಸೊ ಅದಾದಮೇಲೆ ಅಲ್ಲಿಂದ ಬಂದು ಫಸ್ಟು ಊಟ ಮಾಡ್ಕೊಬಿಟ್ವಿ. ನಮ್ಮ ಅಕ್ಕೋರು ಬರೋಕ್ಕಾಗಲ್ಲ ಅಂತಂದರು. ಅದಲ್ಲದೆ ನಮ್ಮ ಶಶಿ ಕೂಡ ಇನ್ನೂ ಬಂದಿರಲಿಲ್ಲ. ಬರ್ತಾಯಿದ್ದೀನಿ ತಡಿ ಕೇಕ್ ಪೀಸನ್ನ ಎಲ್ಲ ಸೇರಿ ಅಂತ ಅಂದ. ಹಾಗಾಗಿ ಕೂತಿದ್ವಿ. ಅದಾದಮೇಲೆ ನಮ್ಮ ವಿಜಿ ಫ್ರೆಂಡ್ಸೇ ಬಂದು ಅವರೊಂದು ಕೇಕ್ ತಂದಿದ್ದರು. ಅವರು ಕೂಡ ಕಾರ್ ಮೇಲೆ ಕಟ್ ಮಾಡಿಸಾದ್ಮೇಲೆ ನೋಡಿದ್ವಿ, ನಾನು ನೋಡೋಕ್ಕಾಗಲಿಲ್ಲ. ಅದಾದಮೇಲೆ ಅವರು ಕಟ್ ಮಾಡಿಸ್ಕೊಂಡು ತಿಂದು ಹೋದರು. ನಾವು ಕೇಕ್ನ ಕಟ್ ಮಾಡ್ಸೋಕ್ಕಾಗಲಿಲ್ಲ, ಯಾಕೆಂದರೆ ನಮ್ಮ ಶಶಿ ಬಂದಿದ್ದು ಹನ್ನೆರಡು ಗಂಟೆ ಆಗೋಯಿತು. ಅಷ್ಟೊತ್ತಿನಲ್ಲಿ ನಮ್ಮ ಅಕ್ಕವ್ರ ಭಾವವ್ರು ಯಾರೂ ಸಿಗಲ್ಲ ಅಂತ ಅಂದ್ಬಿಟ್ಟು ಕಟ್ ಮಾಡಿಸ್ಲಿಲ್ಲ.
ನೆನ್ನೆ ಚಿನ್ನಿ ಓದ್ಲಲ್ಲ, ಇವತ್ತು ಕಾಲು ಖಾಲಿ ಹೊಡಿತಾ ಇದೆ. ನನ್ನ ಮಗನೆಲ್ಲ ಇಟ್ಕೊಳ್ಳೋಳು ಏನಾದ್ರು ಕೆಲಸ ಮಾಡಬೇಕಾರೆ. ಊಟ ಮಾಡಿಸೋದೆಲ್ಲ ಚಿನ್ನಿ ಬಂದಾಗಿಂದ ಅವಳೇ ಮಾಡ್ತಿದ್ಲು. ಈಗ ಅವಳು ಇವತ್ತು ಸ್ಕೂಲ್ಗೆ ಹೋಗಿರ್ತಾಳೆ. ಅದು ಅಲ್ಲದೆ ಇವಾಗ ಅದು ಎರಡೂವರೆ ಆಗಿದೆ. ನಮ್ಮ ಚಿರು ಇನ್ನೂ ಬಂದಿಲ್ಲ ಸ್ಕೂಲ್ಗೆ. ಇವತ್ತು ಫಸ್ಟ್ ಟೈಮ್ ಈ ವಾರದಿಂದ ಅವನಿಗೆ ಮೂರು ಗಂಟೆ ಸ್ಟಾರ್ಟ್ ಆಗಿದೆ. ಮೂರು ಗಂಟೆ ಗಂಟ ಅವನು ಸ್ಕೂಲಲ್ಲೇ ಕುತ್ಕೋಬೇಕು. ನನಗೆ ಗೊತ್ತಿರಲಿಲ್ಲ ಮೂರು ಗಂಟೆ ಸ್ಟಾರ್ಟ್ ಆಗಿದೆ ಅಂದರೆ. ಸ್ವಲ್ಪ ದಿವಸ ಸ್ಟಾರ್ಟಿಂಗು ಬೇಗನೆ ಬನ್ನಿ ಅಂತ ಹೇಳಿದರು. ಹಾಗಾಗಿ ಬೇಗ ಹೋಗಿ ಪೂರ ಜೊತೆಗೆ ಕರ್ಕೊಬರ್ತಿದ್ವಿ. ಪೂರ ಜೊತೆಗೆ ಊಟಕ್ಕೆ ಬಿಡ್ತಿದ್ರಂತೆ. ಇವತ್ತು ಬಿಟ್ಟಿದ್ರು ಅಂತ ಅಂದ, ಬಟ್ ಜೊತೆಲಿ ಇರಲಿಲ್ಲ, ಬೇರೆ ಬೇರೆ ರೂಮಲ್ಲಿ ಕುಂಡ್ರಿಸಿದ್ರು. ಇನ್ಮೇಲಿಂದ ಮೂರು ಗಂಟೆಗೆ ಬರ್ತಾನೆ. ತುಂಬಾ ಬೇಜಾರಾಗೋಯ್ತು ನನಗಂತೂ, ಶಾಕ್ ಆಗೋಯ್ತು ಯಪ್ಪ. ಅಂದರೂ ಫಸ್ಟ್ ಟೈಮ್ ಅಲ್ವಾ ಸ್ಕೂಲ್ಗೆ ಹೋಗಬೇಕಾದ್ರೆ ಒಂಥರ ಅನಿಸುತ್ತೆ. ಈಗ ಮೂರು ಗಂಟೆ ಗಂಟೆ ಕುತ್ಕೋಬೇಕಲ್ಲ ಅಲ್ಲಿ, ಹೇಗಿದೆಯೋ ಏನೋ ಗೊತ್ತಿಲ್ಲ. ಪೂರ್ವನ ಕರ್ಕೊಬಂದಿದ್ದೆ. ಸೊ ಮನ್ಗಿದ್ದ, ಬಂದಿದ ತಕ್ಷಣ ಟಿ ವಿ ಹಾಕ್ಲಾ ಅಂತ ಅಂದೆ, ಹಾಕಿದ್ದೆ. ಟಿ ವಿ ನೋಡ್ತಾ ಇದ್ದ, ಹಾಗೆ ಮನೆಗೋಗ್ಬಿಟ್ಟಿದ್ದ. ರೂಮಿಗೆ ಮನಗಿಸಿದ್ದೆ. ನಮ್ಮ ಅಕ್ಕ ಫೋನ್ ಮಾಡಿದ್ಲು, ಫೋನಲ್ಲಿ ಮಾತಾಡ್ತಿದ್ನ, ಲೌಡ್ ಸ್ಪೀಕರ್ ಹಾಕ್ಕೊಂಡು ಮಾತಾಡ್ತಿರಬೇಕಾರೆ ಸೌಂಡ್ ಕೇಳಿಸ್ಬಿಟ್ಟು ಎದ್ಬಿಟ್ಟ. ಅದಾದಮೇಲೆ ಈಗ ಅವರಪ್ಪ ಬಂದು ಕರ್ಕೊಂಡು ಹೋದರು. ನಮ್ಮ ಅಕ್ಕ ಫೋನ್ ಕಟ್ ಮಾಡ್ತಿದ್ದಂಗೆ ಬಂದರು. ಮಾಮ ಬಂದು ಕರ್ಕೊಂಡೋಯ್ತು. ಈಗ ನಮ್ಮ ಬೆಳ್ಳಿ ಕೂಡ ಎದ್ದ. ಅವನು ಇವನು ಫಸ್ಟ್ ಎದ್ದ, ಅದಾದಮೇಲೆ ಪೂರ್ವ ಎದ್ದಿದ್ದು ಕೆಂಬಂದು ತಟ್ಕೋ, ಮೇಲೆ ತಟ್ಕೋ, ತಲೆ ಮೇಲೆ. ಹಾಂ, ಗುಡ್ ಬಾಯ್. ತಲೆಗೆ ಎಣ್ಣೆ ಹಚ್ಚೈತಿ ಬಿಡು ಕೈ. ಇವತ್ತು ಹೋಗೋಣ ನಮ್ಮ ಚಿ ಬೆಳ್ಳಿನ ಇವನು ಕರ್ಕೊಬರೋಣ. ಅಷ್ಟೊತ್ತಿಗೆ ಒಂದ್ಸಲ ಇನ್ನೊಂದು ರೌಂಡ್ ಕಸ ಗುಡಿಸ್ಬಿಡ್ತೀನಿ. ಇವತ್ತಿನ ಅಡುಗೆ ಬಂದು ತೋರಿಸ್ತೀನಿ ಏನು ಮಾಡಿದ್ದೀನಿ ಅಂತ. ರಾತ್ರಿಗೂ ಸೇರಿಸೇ ಮಾಡ್ಕೊಬಿಟ್ಟೆ. ಸ್ವಲ್ಪ ಅನ್ನ ಇದೆ, ಕೈ ಸುಡ್ತದೆ ಬೆಳ್ಳಿ, ಮುಟ್ಬೇಡ ಪೊರು ಚೀರು ಬೆಳ್ಳಿ. ಹಾಂ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇವಾಗ ಇದು ಅದೇನಪ್ಪ, ಬೆಂಡೆಕಾಯಿ ಗೊಜ್ಜು ಮಾಡ್ಕೊಂಡಿದ್ದೀನಿ. ಬೆಂಡೆಕಾಯಿ ಗೊಜ್ಜು ರಾತ್ರಿ ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ರಾತ್ರಿ ಮಾಡೋಕ್ಕೋದ್ರೆ ಟೈಮ್ ಆಗಿಬಿಡುತ್ತೆ, ಹಾಗಾಗಿ ಅದು ಟೈಮ್ ಆಗುತ್ತೆ ಅಂದರೆ ಬಿಸಿ ಬಿಸಿ ಮಾಡಿಕೊಂಡ್ರೆ ಆವಾಗಲೇ ಚೆನ್ನಾಗಿರುತ್ತೆ ನನಗೇನು. ನಮ್ಮಮ್ಮ ಅಡುಗೆ ಮಾಡಿ ಅಡುಗೆ ಮಾಡಿಲ್ಲ ಅಂತಂದರೆ ಅಂದರೆ ಸಂಜೆ ಅವರೆಲ್ಲ ಹುಡುಗರೆಲ್ಲ ಆಟ ಆಡ್ತಾ ಇರ್ತಾರೆ, ಸುಮ್ಮನೆ ಕಸಿ ಬಿಸಿ ಅಂತ ಅಂದ್ಬಿಟ್ಟು ಬೇಗ ಮಾಡ್ಕೊಬಿಡೋದಲ್ವ ಅಂತ ಅಂತಾರೆ. ಅದಕ್ಕೋಸ್ಕರ ಇವತ್ತು ಮಾಡಿಟ್ಟಿದ್ದೀನಿ. ಚಪಾತಿಗೂ ಹಸಿಟ್ಟನ್ನ ಕಲಸಿಟ್ಟೆ. ಸೊ ಈಗ ಒಂದೆರಡು ಚಪಾತಿ ಹರ್ಕೋಬೇಕು. ನನ್ನ ಕೈ ಒಂಚೂರು ಕುಕ್ಕರ್ ತಾಗಿರೋದಕ್ಕೆ ನೋಡಿ ಹೆಂಗಾಗಿದೆ. ಇದು ಟೊಮೊಟೊ ಗೊಜ್ಜು ಮಾಡಿಕೊಂಡೆ ಫಸ್ಟು. ಟೊಮೊಟೊ ಗೊಜ್ಜು ಮಾಡ್ಕೊಂಡಿದ್ದೀನಿ. ಈಗ ರೈಸ್ ಹಾಕ್ಕೊಂಡು ಊಟ ಮಾಡೋಣ. ಒಂದೆರಡು ಚಪಾತಿ ಹರ್ಕೊಂಡು ರೈಸ್ ಆದರೆ ಊಟ ಮಾಡೋದು, ಇಲ್ಲಾಂದರೆ ಟೊಮೊಟೊ ಗೊಜ್ಜಲ್ಲಿ ಸ್ವಲ್ಪ ಚಪಾತಿ ಹಾಕ್ಕೊಳ್ಳೋದು. ಒಂದು ಸ್ವಲ್ಪನೇ ಇರೋ ರೈಸ್ ಇರೋದು. ಇವು ಫ್ರಿಜ್ ಒಳಗಡೆ ಇದು ಹಾರ್ಲಿಕ್ಸ್ ಬಾಕ್ಸ್ಗಳು ಇಟ್ಟಿರ್ತೀನಿ, ಎಕ್ಸ್ಟ್ರಾ ಸಾಮಾನುಗಳೆಲ್ಲ ಅದಕ್ಕೆ ಹಾಕಿ. ಇವತ್ತು ಇದಕ್ಕಿನ್ನೂ ಏನೂ ಹಾಕಿಲ್ಲ, ಎಲ್ಲ ಅದ್ರ ಮೇಲ್ಗಡೆ ಇಟ್ಟಿದ್ದೀನಿ. ರವೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಒಂಥರ ಮನೆ ಫುಲ್ ಕ್ಲೀನಾಗಿರೋದಕ್ಕೆ ಶೋ ಮಾತಾಡಬಾರ್ದು, ನಾನು ಮಾತಾಡ್ತಾ ಇಲ್ವಾ? ಫುಲ್ಲು ಕ್ಲೀನಾಗಿರೋದಕ್ಕೆ ಏನೋ ಒಂಥರ ನೆಮ್ಮದಿ ಅನಿಸ್ತಾ ಇದೆ. ಅಂದರೆ ಏನು ಅಂತಂದರೆ ಮನೆ ದೇವ್ರ ಮನೆ ಅಂತೂ ಒಂಚೂರು ಕ್ಲೀನಾಗಿಲ್ಲ. ಏಕೆಂದರೆ ನಾವೇನು ಒಳಗಡೆ ಹೋಗಿ ಒಳಗಡೆ ಹೋಗಿ ಏನು ಕ್ಲೀನಿಂಗ್ ಮಾಡಿಲ್ಲ. ನೋಡ್ತಾ ಇರ್ಬೋದು ಹೇಗಾಗಿದೆ ಅಂತ. ಮನೆಯೆಲ್ಲ ಫುಲ್ ಅಂದರೆ ಫುಲ್ ಕ್ಲೀನ್ ಮಾಡ್ಕೊಬಿಟ್ಟಿದ್ದೀವಿ. ಒಂಥರ ಎಷ್ಟು ಏನೋ ಒಂಥರ ನೆಮ್ಮದಿ ಅನಿಸ್ತಾ ಇದೆ. ಯಾಕೆಂದರೆ ಒಂದು ಎರಡು ವಾರದಿಂದ ನಾನು ಮನೆ ಕ್ಲೀನಿಂಗ್ ಏನು ಕಣ್ಣಿಗೆ ಕಾಣುತ್ತೆ ಅಷ್ಟೇ, ಡೀಪಾಗಿ ಏನು ಕ್ಲೀನ್ ಮಾಡೋಕೆ ಹೋಗಿರಲಿಲ್ಲ. ಹಾಗಾಗಿ ಸಿಕ್ಕಾಪಟ್ಟೆ ಧೂಳಿತ್ತು. ನನಗಂತೂ ಈಗಂತೂ ಸ್ವಲ್ಪ ಸಿಕ್ಕಾಪಟ್ಟೆ ನೆಮ್ಮದಿ, ಏನು ಕಾಣ್ತಾ ಇಲ್ಲ, ಎಲ್ಲ ಕ್ಲಿಯರ್ ಮಾಡಿಬಿಟ್ಟಿದ್ದೀನಿ. ಅದೊಂದು ವಾಷಿಂಗ್ ಮಿಷಿನ್ದು ಬಾಕ್ಸ್ ಇದ್ದಿಲ್ಲ, ಆ ಬಾಕ್ಸ್ ಒಳಗೆ ಏನೇನು ಎಕ್ಸ್ಟ್ರಾ ಸೈಡಲ್ಲಿ ಕಾಣ್ತಿತ್ತು ಆ ಬಾಕ್ಸಿಗೆಲ್ಲ ತುಂಬಿಟ್ಟಿದ್ದೀನಿ. ಇನ್ನು ಇದು ಊರಿಗೆ ತೊಗೊಂಡೋಗೋವಂಥದ್ದು. ಮತ್ತು ಒಲೆ ಒಂದು ನಮ್ಮದು ಒಂದು ಸ್ಟವ್ ತೊಗೊಂಡಿದ್ದೀವಲ್ಲ, ವಾಷಿಂಗ್ ಅಂದರೆ ಏನು ಹೇಳ್ತಾರೆ ಅದಕ್ಕೆ, ಸ್ಟವ್, ಅದನ್ನ ಮಾತ್ರ ಅಲ್ಲಿಟ್ಟಿದ್ದೀನಿ. ಅದು ಅಡುಗೆ ಮನೇಲೇ ಇತ್ತು, ಈಗ ಅಲ್ಲಿಗೆ ಶಿಫ್ಟ್ ಮಾಡಿಬಿಟ್ಟೆ. ಅಡುಗೆ ಮನೇಲಿ ಇಷ್ಟೇ ಮೂರು, ಒಂದು ಒಂದು ಖಾರ ಪುಡಿ ಬಾಕ್ಸ್ ಇದೆ, ಒಂದೊಂದು ದೊಡ್ಡ ಬಾಕ್ಸಲ್ಲಿ ಸಣ್ಣ ಪುಟ್ಟ ಏನಾದ್ರು ಬೇಕಾಗುತ್ತಲ್ಲ, ಸೊ ಅಂಥದ್ದು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಈ ಥರ ಇದ್ರದ್ದು ಒಂದು ಸಿಂಗಲ್ ಟ್ರೇ ಬಂದು ಮೇಲಿದೆ. ಅದರಲ್ಲಿ ಬಟ್ಲು, ಪ್ಲೇಟ್ಗಳು, ಮತ್ತು ದೊಡ್ಡ ದೊಡ್ಡ ಲೋಟಗಳು, ಸಣ್ಣ ಸಣ್ಣ ಲೋಟಗಳು, ಸ್ಪೂನ್ಗಳು. ಇದೇನಾದ್ರು ಎಮರ್ಜೆನ್ಸಿ ಯಾರು ಬಂದರು ಅಂತಂದರೆ ದೊಡ್ಡ ತುಂಬ ದೊಡ್ಡದನ್ನ ತೆಗೆಯೋದಕ್ಕಾಗಲ್ಲ, ಹಾಗಾಗಿ ಅದಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲಿ ಇದರಲ್ಲೆಲ್ಲ ಈ ಥರ ನಾನು ರೆಡಿ ಪೌಡರ್ಗಳು ತೆಗ್ದಿಟ್ಕೊಂಡಿರ್ತೀನಿ. ವಾಂಗಿಬಾತು, ಬಿಸಿಬೇಳೆಬಾತು, ರಸಮ್, ಇದು ಬಿರಿಯಾನಿ ಪೌಡ್ರು, ಪುಳಿಯೋಗರೆ, ಈ ಥರದ್ದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಓಪನ್ ಮಾಡದೇ ಇರೋವೆ ಎಲ್ಲ. ಆಲ್ಮೋಸ್ಟ್ ಒಂದೊಂದು ಮಾತ್ರ ಓಪನ್ ಆಗಿದೆ, ಇವು ಮೂರು ಮಾತ್ರ ಓಪನ್ ಆಗಿರೋದು. ಇನ್ನೇನಿಲ್ಲ. ಕಾಫಿ ಪುಡಿ, ಟೀ ಪುಡಿ, ಇದೊಂದು ಚಿಲ್ಲಿ ಪೌಡರ್, ಗರಂ ಮಸಾಲ ಎಲ್ಲನೂ ಅಲ್ಲೇ ಇಟ್ ಎಲ್ಲನೂ ಇಲ್ಲೇ ಇಟ್ಕೊಂಡಿದ್ದೀನಿ. ಅಂದರೆ ಓಪನ್ ಆಗಿಲ್ದಿರೋ ಮಾತ್ರ ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಓಪನ್ ಆಗಿರೋದೆಲ್ಲ ಫ್ರಿಜ್ ಒಳಗೆ ಹಾಕಿಟ್ಬಿಡ್ತೀನಿ. ಅಂದರೆ ಬಾಕ್ಸಿಗೆ ಹಾಕಿ ಎಕ್ಸ್ಟ್ರಾ ಇರೋ ಅಂಥದ್ದು ಮಾತ್ರ ಫ್ರಿಜ್ಗೆ ಹಾಕಿ ಇಟ್ಬಿಟ್ಟಿರ್ತೀನಿ. ಎಲ್ಲಿಗೆ ಹೋಗೋದು? ಅಣ್ಣನ ಕರ್ಕೊಬರಕ್ಕೆ ಹೋಗೋದಾ? ಅಣ್ಣನ ಕರ್ಕೊಬರಕ್ಕೆ ಹೋಗೋದು. ಹ್ಞೂ, ಅಣ್ಣನ ಕರ್ಕೊಬರ್ಬೇಕಂತ ಅವನಿಗೆ ಅವನಿಗೆ ಬೇಜಾರಾಗೋಗಿದೆ. ನಮ್ಮ ಚಿನ್ನಿನಾರು ಇರ್ತಿದ್ಲು, ನಮ್ಮ ಚಿನ್ನು ಸ್ಕೂಲ್ ಚಿರು ಸ್ಕೂಲ್ಗೆ ಹೋದಾಗ ಅವಳ ಜೊತೆ ಆಟ ಆಡ್ಕೊಂಡು ಕಿರ್ಚ್ಕೊಂಡು ಅರ್ಚ್ಕೊಂಡು ಅವಳಿಗೆ ಓ ಎನ್ಕೊಂಡು ಹ್ಞೂ ಹಂಗೆ ಅಂದ್ಕೊಂಡು ಆಟ ಆಡ್ತಿದ್ದೆ ಅಲ್ಲ. ಚಿನ್ನಿ ಅಕ್ಕ ಎಲ್ಲೋದ್ಲು? ಚಿನ್ನಿ ಅಕ್ಕ ಹೋದ್ಲಾ? ಓ ಪಿ ಹೋದ್ಲು, ಬರಲ್ಲ ಮತ್ತೆ ಮತ್ತೆ ಮುಂದಿನ ವರ್ಷ ಬರೋದು. ನೀನೇ ಹೋಗ್ಬೇಕು ಚಿನ್ನಿ ಅಕ್ಕನ ನೋಡಿ. ತೆಗಿಯಲ್ಲ, ಬೇಡ, ಆ ಇನ್ನೂ ಟೈಮ್ ಐತೆ, ಇನ್ನೊಂದು ಕಾಲು ಗಂಟೆ ಬಂದ್ಬಿಡ್ತಾನೆ ಅವ್ನು. ಕರ್ಕೊಬಂದು ಕಸ ಎಲ್ಲ ಗುಡ್ಸ್ಕೊಂಡು ಆಗಲ್ಲ ಈಗ, ಇವನು ಅಳ್ತಾ ಇದ್ದಾನೆ, ಗುಡ್ಸ್ಕೊಳಕ್ಕಾಗಲ್ಲ. ಅವ್ನು ಬಂದಮೇಲೆ ಕಸ ಎಲ್ಲ ಗುಡಿಸ್ಕೊಂಡು ಅದಾದಮೇಲೆ ಇವನಿಗೆ ಸ್ನಾನ ಮಾಡಿಸ್ಬಿಡ್ತೀನಿ. ತಲೆಗೆ ಎಣ್ಣೆ ಹಚ್ಚಿದ್ದೀನಿ. ಕೈ ಇಟ್ಕೊಳಂಗಿಲ್ಲ, ಈ ಕಡೆ ಕೈ ಇಟ್ಕೊಂಡ್ರೆ ಅವನಿಗೆ ಕೋಪ ಜಾಸ್ತಿ. ಊಟ ಮಾಡ್ಸಬೇಕಾದ್ರೆ ಬೇಡ ಅಂತಾನೆ ಅಂತ ಈ ಕೈ ಇಟ್ಕೊಬಿಡ್ತೀನಲ್ಲ, ಅದಕ್ಕೆ ಈಗಲೂ ಹಂಗೆ ಇಟ್ಕೋತಾಳೆ ಅಂತ ಕಿತ್ತೆಸಿತಾನೆ ಕೈ. ಸರಿ, ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಿಮಗೆ ಮೂರು ಗಂಟೆ ಗಂಟೆ ಐತೆ ಅಂತ ಅಂದಲ್ಲ, ಅಂದ್ರಲ್ಲ ಮ್ಯಾಮು, ಎಲ್ಲ ಅಳ್ತೀಯ ಅಂತ ಅನ್ಕೊಂಡಿದ್ದೆ, ನಗೋಡ್ಕೊಂಬಂದೆ. ಜಾಣ ಮರಿ ನೀನು, ಗುಡ್ ಬಾಯ್, ಹಂಗಿರ್ಬೇಕು ಸ್ಕೂಲಲ್ಲಿ.
ಪೂರ ಅಳ್ತಾನೆ.
ಪೂರು ಇಲ್ಲ, ಅಳ್ಳಿಲ್ಲ ಅವನು ಜಾಣ, ಅವನು ಸುಮ್ಮನೆ ಕೂತಿದ್ದ.
ಅಳ್ತಾನೆ ಇವಾಗ ಬಂದೆ.
ಅವನು ಆಲೆ ಬಂದ ಮಗ್ನೆ, ಅವ್ನು ಬಂದ ಆಲೆ ಅವ್ರ ಮನೆಗೆ ಹೋದ. ನಿನಗೆ ಲೇಟಾಗಿ ಬಿಟ್ಟಿದ್ದು. ತಲೆ ಕೆರಿಬೇಡ ಬಿಡಂಗೆ, ಫ್ಯಾನ್ ಹಾಕು.
ಚಿರುನ ಕರ್ಕೊಬಂದಾದಮೇಲೆ ಚಪಾತಿನೇ ಹೊತ್ಕೊಂಡೆ, ಚಪಾತಿನೇ ತಿಂದ್ಬಿಡೋಣ ಅಂತ ಅಂದ್ಬಿಟ್ಟು. ಎಲ್ಲರೂ ನಮ್ಮ ಬೆಳ್ಳಿಗೂ ಒಂದು ತಟ್ಟೆಗೆ ಹಾಕ್ತೆ, ನಮ್ಮ ಚಿರುಗೂ ಒಂದು ತಟ್ಟೆ ತಟ್ಟೆಗೆ ಹಾಕ್ತೆ. ಇಲ್ಲಾಂದರೆ ಚಿರು ತಟ್ಟೆನ ಬೆಳ್ಳಿ ಎಳಿತಾನೆ.
ಬಾ ಚಂದು, ಊಟ ಮಾಡ್ಬಾ ಚಂದು, ಬಾ ಬೇಗ, ಕೈ ತೊಳಿ ಬಾ. ಫಸ್ಟ್
ಫಸ್ಟು ಅಗ್ಗಿ
ಫಸ್ಟು ಹ್ಯಾಂಡ್ ವಾಶ್ ಮಾಡ್ಬೇಕು.
ಫಸ್ಟು ಅಗ್ಗೆ ಮನೆ, ಫಸ್ಟು ಕೈ.
ಬೆಳ್ಳಿ ನೀ ಬಾ, ನೀನು ಕೈ ತೊಳಿ.
ಸಂಜೆ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡಿದೆ. ಇನ್ನೇನಿಲ್ಲ, ಚಪಾತಿ ಎಲ್ಲ ಕಲಸಿಟ್ಟಿದ್ನಲ್ಲ, ಚಪಾತಿ ಎಲ್ಲ ಒತ್ಕೊಳ್ಳೋಣ ಅಂತ ಫಸ್ಟು ಉಂಡೆಗಳನ್ನ ಕಟ್ಟಿಟ್ಕೋತಾ ಇದ್ದೀನಿ. ಬೇಗ ಬೇಗ ಒತ್ತಿಟ್ಕೊಬಿಡ್ಬೋದು ಅಂತ. ಅಲ್ಲೇ ಉಂಡೆ ಕಟ್ಕೊಂಡು ಒತ್ತೀನಿ ಅಂದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ನಾನು ಎಲ್ಲ ಸ್ವಲ್ಪ ಅಕ್ಕೋರ ಮನೆ ಹತ್ರಕ್ಕೆ ಹೋಗ್ಬೇಕಿತ್ತಲ್ಲ, ಹಾಗೆ ಉಂಡೆ ಕಟ್ಬಿಟ್ಟು ಪಟ ಪಟ ಅಂತ ಹಾಗೆ ಒತ್ಕೊಂಡು ಒಂದು ಕಡೆ ಸುಟ್ಕೊಂಡು ಇನ್ನೊಂದು ಕಡೆ ಪಲ್ಯ ಕೂಡ ಹಾಗೆ ಬಿಸಿ ಮಾಡ್ಕೋತಾ ಇದ್ದೆ. ಮಧ್ಯಾಹ್ನ ಮಾಡಿತ್ತಲ್ವ ಪಲ್ಯ, ನಾನು ಒಂದೊಂದು ಸಲ ಮರ್ತ್ಕೊಬಿಡ್ತೀನಿ. ಅದಕ್ಕೆ ಈ ಸಲ ಅಲ್ಲೇ ಇಟ್ಕೊಬಿಟ್ಟು ಫಸ್ಟೇ ಪಲ್ಯನ ಬಿಸಿ ಮಾಡಿಕೊಂಡು ಅದಾದಮೇಲೆ ಅದನ್ನ ಚಿಕ್ಕ ಒಲೆಗೆ ಇಟ್ಬಿಟ್ಟೆ. ಅದು ಹಂಗೆ ಬಿಸಿ ಆಗ್ತಾ ಇರುತ್ತೆ ಅಂತ ಸಣ್ಣ ಉರಿಲಿ ಇಟ್ಬಿಟ್ಟು ಈ ಕಡೆ ಚಪಾತಿ ಕೂಡ ಬೇಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಹಂಗಂಗೆ ಒಂದೊಂದು ಒತ್ತದಂಗೆ ಒತ್ತದಂಗೆ ಒಂದೊಂದು ಚಪಾತಿ ಕೂಡ ಬೇಯಿಸ್ಕೊತಾ. ನಮ್ಮ ಅಕ್ಕ ಚಪಾತಿ ಎಲ್ಲ ಮಾಡಿದಾಗ ಗಾಡಿ ಏನಾದ್ರು ಈಚೆನೇ ನಿಲ್ಲಿಸಿದ್ರು, ಎಲ್ಲರೂ ಹೋಗಿ ಬನ್ನಿ ಅಂತಂದರೆ ನಡೀರಿ ಹೋಗ್ಬಿಟ್ಟು ಬರೋಣ ಅಂತ ಮಾಮೂಲು ಕರ್ಕೊಬರ್ತಾಳೆ ಚಪಾತಿ ತೊಗೊಂಡು ಚಿರುಗೆ ಬೆಳ್ಳಿಗೆ, ಸಾರಿ ಹ್ಞೂ ಚಿರುಗೆ ಬೆಳ್ಳಿಗೆ. ಹಾಗಾಗಿ ಇವತ್ತು ನಾನು ಹೆಂಗೂ ಮಾಡ್ತಾಯಿದ್ದೆ. ಹಾಗೆ ವಿಜಿ ಕೂಡ ಆ ಕಡೆಯೇ ಹೊರಟಿದ್ದ ನಮ್ಮ ಅಕ್ಕೋರ ಮನೆ ಕಡೆಗೆ. ಅದಕ್ಕೆ ಒಂದು ನಾಲ್ಕು ಬೇಯಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಪಟ ಪಟ ಅಂದರೆ ಎಲ್ಲ ಉಂಡೆ ಕಟ್ಟಿಟ್ಟಿದ್ದೀನಲ್ಲ, ಫುಲ್ ಫುಲ್ ಬೇಗ ಬೇಯಿಸಿಟ್ಬಿಟ್ರೆ ಅದಾದಮೇಲೆ ನಾವು ಈ ಸ್ವಲ್ಪ ಅಲ್ಲಿಂದ ಲೇಟಾಗಿ ಬಂದರೆ ನಡೆಯುತ್ತೆ ಅಂತ ಅಂದ್ಬಿಟ್ಟು ಪಟ ಅಂತ ಪಟ ಪಟ ಅಂತ ಬೇಯಿಸ್ಕೊತಾ ಇದ್ದೆ. ಅಲ್ಲಿಗೊಂದು ನಾಲ್ಕೈದು ಒಂದು ಐದು ಆರು ತೊಗೊಂಡಿದ್ದೆ ಅನ್ಸುತ್ತೆ ಅಷ್ಟೇ. ನಮ್ಮ ಅಮ್ಮಂಗೆ ತಟ್ಟೆಗೆ ಹಾಕ್ಕೊಟ್ಟೆ, ಬೆಳ್ಳಿಗೆ ತಿನ್ನಿಸು ಅಂತ ಅಂದ್ಬಿಟ್ಟು ಚಿರುನ ಕರ್ಕೊಂಡು ಹೊರಟೆ ನಾನು.
ಹಾಕು ಗೇಟ್. ಇದು ಗೇಟ. ತಡಿ ತಡಿ.
ಈಗ ಒಪ್ಪಿಕೋ ಏಳು ಜನ್ಮಕ್ಕೂ ದಾಸನಾಗುವೆ ನಾನು ನೀನು ಜೋಡಿ ಬದುಕು ಹಾಲು ಜೇನು ನನ್ನ ಪ್ರೀತಿ.
ಪ್ರೀತ್ಸೆ ನನ್ನ ಪ್ರೀತ್ಸೆ.
ಚಪಾತಿ ತಗೊಂಡೋಗಿ ಕೊಟ್ಟೆ. ಅವರು ಎಲ್ಲ ಅವ್ರ ಮನೇಲಿ ಇದ್ದಿದ್ದ ಊಟನೂ ಚಪಾತಿನೂ ಎಲ್ಲ ತಿಂದ್ಕೊಂಡು ಅದಾದಮೇಲೆ ನಮ್ಮ ವಿಜಿಗೆ ಕೇಕ್ ಕುಯ್ಸಿರ್ಲಿವ, ಸೊ ಇವತ್ತು ಕುಯ್ಸೋಣ ಅಂತ ಅಂದ್ಬಿಟ್ಟು ಅಕ್ಕನೂ ಕರ್ಕೊಂಡು ಬಂದ್ವಿ.
ಎಲ್ಲ ನಾಯಿ ಅದೇ ಸುಮ್ಕಿರತ್ತಿರು.
ಬೆಳ್ಳಿನ ನಮ್ಮ ಅಕ್ಕ ನೋಡಿ ಒಂದು ವಾರ ಆಗೋಗಿತ್ತು, ಹಾಗಾಗಿ ಇಟ್ಕೊಂಡು ಮುದ್ದಾಡ್ತಿದ್ಲು. ಅದಾದಮೇಲೆ ಕೇಕ್ ಕಟ್ಟಿಂಗ್ ನಡೀತು ನಮ್ಮ ವಿಜಿ ಕುಮಾರಂದು. ಪಾಪ ಅವನಿಗೆ ಗೊತ್ತಿಲ್ಲ ನಾವು ಕೇಕ್ ತಂದಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ಚಿರು ಏನು ಮಾಡಿಬಿಟ್ಟಿದ್ದಾನೆ, ಹೋಗಿ ಕೆಳಗಡೆ ನಾವು ಕೇಕ್ ತಂದಿದ್ದೀವಿ ಅಂತ ಅವತ್ತೇ ಹೇಳ್ಬಿಟ್ಟಂತೆ. ಸೊ ಅದಾದಮೇಲೆ ಆ ಸ್ಪಾರ್ಕು ಹತ್ತೇ ಇರಲಿಲ್ಲ, ಸೊ ಕ್ಲೀನಾಗಿ ಹುರಿದಿರಲಿಲ್ಲ. ಹಾಗೆ ಅದಕ್ಕೆ ಕ್ಲೀನ್ ಮಾಡಬೇಕಾದ್ರೆ ಹಚ್ಚಿ ನೋಡೋಣ ಅಂತ ಹಚ್ಚಿ ನೋಡ್ತಾಯಿದ್ದೀನಿ.
ಹಂಗೆ ಹಿಡಿದ್ರೆ ಹತ್ತದೆ.
ಬಿಡು ಅಲ್ಲಿ ಹಿಂಗೆ ಉಲ್ಟಾ ಹಿಡಿದ್ಬಿಡು, ಊರಿಗೆ ಹೊಡಿಕ್ ಹೋಯ್ತದ ನೋಡೋಣ. ಎಷ್ಟು ಚೆನ್ನಾಗಿ ಹೊಡಿತೈತೆ ನೋಡು.
ಈಗ ಇವತ್ತಿನ ಬೆಳಿ ಇಲ್ಲಿ ನೋಡು, ಬೆಳಿ.
ಸೊ ವಿಡಿಯೋ ಎಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಹೇಳೋಕೆ ಹೋಗ್ತಿದ್ರೆ ಅವನು ಬಿಡ್ತಾನೆ ಇರಲಿಲ್ಲ. ಸೊ ಯಾಕೋ ಕೈಯ ಕೈಯ ಅಂತ ಅಳ್ತಾನೆ ಇದ್ದ. ಅದಾದಮೇಲೆ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಈಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಸಿಕ್ಕಾಪಟ್ಟೆ ಹೇಳ್ತಾ ಇದ್ದ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Love you all. Bye.